ನೀವು ಒಂದೊಂದು ವಿಚಾರ ಹೇಳ್ಬಿಟ್ಟು ಏನು ಒಳ್ಳೆ ಅಸೆಂಬ್ಲಿಯಲ್ಲಿ ಸಮೇತ ಈ ಥರ ಮಾತಾಡೋದಿಲ್ಲ ಯಾರು. ಅಲ್ಲಿ ಕೇಳ್ತೀರಾ, ನಾಲ್ಕು ಜನ ಅಲ್ಲಿ ಕೇಳ್ತೀರಾ, ಅಲ್ಲಿಂದ ಕ್ಯಾಮರಾಮನ್ ಬೇರೆ ನಿಮ್ಗೆ ಹೇಳ್ಕೊಡ್ತಾರೆ, ಇದನ್ನ ಕೇಳಿ ಇದು ಏನಿದು ಅದನ್ನ ಮಾಹಿತಿ ತರಿಸ್ಬಿಟ್ಟು ಕೊಡ್ತೀನಿ ನಿಮಗೆ. ಕೇಳಿ ಕೇಳಿ ನೀವು ಕೇಳಿ ನೀವು ನೋಡಿ ಎಷ್ಟು ಇದು ಮಾಡಿದೆ, ಎಷ್ಟು ಎಷ್ಟು ಎಕರೆ ಆಗಿದೆ ಅಂತ ನೀವು ನೀವು ಹೇಳಿದ್ರು ಕರೆಕ್ಟಾಗಿ ಹೇಳಿದ್ರ. ಈಗ ದೌರ್ಜನ್ಯ ಮಾಡಿದಾರ ಪೊಲೀಸ್ ಅಂತ ಹೇಳಿದೀನಿ, ಅದು ತರಿಸಿ ನೀವು ಕೊಡ್ತಾರೆ. ನೀವು ನೀವು ಹೇಳ್ದಂಗೆಲ್ಲ ನನ್ನ ನೋಡಿ, ದೌರ್ಜನ್ಯ ಮಾಡಿದ್ರೆ ಪೊಲೀಸರು ನಾನು ಕೊಡಿ, ಅವ್ರು ವಿಡಿಯೋ ಕಳಿಸಿದ್ರೆ ಯಾವುದು ನೋಡ್ರಿ, ಅವ್ರದ್ದಾಯ್ತಾ?
ಸೋಲಾರ್ ಆಗಿರ್ಬೋದು, ವಿಂಡ್ ಪವರ್ ಆಗಿರ್ಬೋದು. ಆಯ್ತು ಸರ್, ಆಯ್ತು ಸರ್.
ಏ ದ ನೋಡಿ ಆಯ್ತಲ್ಲ ಅದು.
ಕೊಪ್ಪಳ ಜಿಲ್ಲೆಯಲ್ಲಿ ಸರ್, ಕೊಪ್ಪಳ
ಈಗ ನೆಕ್ಸ್ಟ್ ಕ್ವಶನ್ ಹೇಳಿ,
ಕೊಪ್ಪಳ ಜಿಲ್ಲೆಯಲ್ಲಿ ಅಧಿಕಾರಿಗಳ ಹೇಳಿದ ಪ್ರಕಾರ ವಿಂಡ್ ಪವರ್ ಆಗಿರ್ಬೋದು, ಸೋಲಾರ್ ಎಷ್ಟು ಎಕರೆಯಲ್ಲಿ ಹಾಕಿದ್ದಾರೆ ಅಂತ ಮಾಹಿತಿ
ನಾನು ಅದನ್ನು ಮಾಹಿತಿ ತರಿಸ್ಬಿಟ್ಟು ಕೊಡ್ತೀನಿ ನಿಮಗೆ.
ಈಗ
ನೋಡಿ, ನೀವು ನೀವು ಎಲ್ಲ ಬಾರಿ ಇದ್ದಿದ್ದೀರ, ನಿಮಗೆ ನಾನೆಲ್ಲ ಅಲ್ಲ ಕೇಳಿ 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 ನಾನು ಕೇಳಿ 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 ನೀವೇನಾದ್ರು ಬರೆದು ಕೊಟ್ಟಿದ್ದೀರ ನನಗೆ?
ಸರ್ ಎರಡೂವರೆ ವರ್ಷ ಆದ್ರೆ ಕೊಪ್ಪಳ ಜಿಲ್ಲೆ ಸರ್, ಎರಡೂವರೆ ವರ್ಷ ಗೊತ್ತಿಲ್ಲ. ಈಗ ಅಧಿಕಾರಿ ಕೇಳಿದ್ರೆ, ಡಿ ಸಿ ಕೇಳಿದ್ರೆ ಯಾಕೆ ಗೊತ್ತಿಲ್ಲ ಅಂತಾರ. ಇಲ್ಲಿ ಬಂದ್ರೆ ನಿಮ್ಗೆ ಕೇಳ್ಬೇಕಲ್ಲ ನಾವು. ಹಂಗಲ್ ಸರ್,
ನೀವು ಬರೆದು ಕೊಡಿ, ನಾನು ತರಿಸ್ಕೊಡ್ತೀನಿ ನಿಮಗೆ.
ಹಂಗಲ್ ಸರ್, ಕ್ವಶನ್ ಕೇಳಿದ್ರೆ ಸರ್,
ನನಗೆ ಆಫ್ ಆಫ್ ನೋಡಿ ನನ್ನ ಹತ್ರ
ಸಮಸ್ಯೆ ಕೇಳಿದ್ರೆ ಯಾರು ಕೇಳಕ್ ಗೊತ್ತಿಲ್ಲ ಅಂತಾರೆ ಸರ್. ರೈತರಿಗೆ ಹೊಡೆದಾಡಕ ಸರ್, ಹೊಡೆದಾಡಕತ್ತಾರ, ಜೈಲಿಗೆ ಹೋಗತ್ತಾರ
ಇಲ್ಲ, ಒಂದು ನಿಮಿಷ.
ಸರ್. ರೈತರು ಜೈಲಿಗೆ ಹೋಗತ್ತಾರ
ಏ ಇಬ್ಬರು ಇಬ್ಬರು ದಯವಿಟ್ಟು ಇಬ್ಬರು ಮಾತಾಡಬೇಡಿ. ನೋಡಿ, ಅವರು ಅವರು ಹೇಳ್ ನೋಡಿ, ಅವರು ಕೇಳಿ, ನೀವು ನೀವು ಒಂದು ನಿಮಿಷ ಕೇಳಿ, ನಾನು ಆನ್ಸರ್ ಮಾಡ್ತೀನಿ ಫಸ್ಟು, ನಾನು ಆನ್ಸರ್ ಮಾಡ್ತೀನಿ.
ಸರ್. ಮೀಟಿಂಗ್ ಮಾಡಿದ್ರೆ ಸರ್ ನೀವು ಪ್ರಗತಿಗೋಸ್ಕರ ಮಾಡಿದ್ರೆ ಸರ್ ಏನ್ ಸರ್? ಪ್ರಗತಿ ಪರಿಶೀಲನೆ
ನೀವು ಕೇಳುವಂಥ ಪ್ರಶ್ನೆಗಳಿಗೆ ನನಗೇನಾದರೂ ಮೊದಲೇ ನೀವೇನಾದರೂ ಹೇಳಿದರೆ ನಾನು ಅದನ್ನು ತರಿಸ್ಕೊಂಡಿದ್ದೆ. ಇದು ಕೇಳಿ
ಬೆಳಗ್ಗೆ ಕ್ವಶನ್ ಸರ್, ವಿಂಡ್ ಪವರ್ ಬಗ್ಗೆ ಮಾಹಿತಿನ ಕೇಳಿದೀವಿ, ತಗೊಂತೀವಿ, ಮಾಹಿತಿ ತಗೊಂತೀವಿ ಅಂತಂದ್ರೆ ಸರ್.
ನೋಡಿ, ಬೆಳಗ್ಗೆ ಕ್ವಶನ್ ಕೇಳಿ
ಸರ್ ಎದಕ್ಕೆ ಹೇಳ್ತೀನಿ ಅಂದ್ರ ಜೈಲಿಗೆ ಹೋಗುತ್ತಾರೆ ರೈತರು, ಪ್ರತಿಭಟನೆ ಮಾಡೋರ, ಅದನ್ನ ವಿರೋಧ ಮಾಡೋರ ಜೈಲಿಗೆ ಸರ್, ಜೈಲಿಗೆ ಹೋಗ್ಬಿಡ್ತಾರೆ ರೈತರು. ಹತ್ತು ಹತ್ತು ಸುದ್ದಿ ಮಾಡಿ ಸರ್, ಡಿ ಸಿ ಕೇಳಿದ್ವಿ ಅಲ್ಲ ಸರ್, ಇಷ್ಟೆಲ್ಲ ಆದ್ರೂ
ನೀವು ಕೇಳಿ, ನೀವು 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 ಕೇಳುವಂಥ ಪ್ರಶ್ನೆ ಕೇಳಿ ಕೇಳ್ರಿ. ನೀವು ಕೇಳೋ ಪ್ರಶ್ನೆ ಏನು? ಎಷ್ಟು ಎಕರೆ ಸೋಲಾರ್ಗೆ ಆಗಿದೆ, ಎಷ್ಟು ಎಕರೆ ವಿಂಡಿಗೆ ಆಗಿದೆ ಅಂದರೆ ನನ್ನ ಹತ್ರ ಇಲ್ಲ. ನೀವು ರೈತರು ಪ್ರತಿಭಟನೆ ಮಾಡೋದು ಆ ರೀಸನ್ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಂ, ಅದನ್ನು ಕೇಳಿ. ನೀವು ನನಗೆ ಈ ಥರ ಕೇಳಿದ್ರೆ ಇಲ್ಲಿ ಆನ್ಸರ್ ಏನು? ನೀವು ಒಂದೊಂದು ವಿಚಾರ ಹೇಳ್ಬಿಟ್ಟು ಏನು ಒಳ್ಳೆ ಅಸೆಂಬ್ಲಿಯಲ್ಲಿ ಸಮೇತ ಈ ಥರ ಮಾತಾಡೋದಿಲ್ಲ ಯಾರು. ಎಲ್ಲ ನೀವು ಅಸೆಂಬ್ಲಿಯಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಇರ್ತದೆ, ಯಾರಾದ್ರು ಕ್ವಶನ್ ಹಾಕಿದರೆ ಮಂತ್ರಿ ಉತ್ತರ ಕೊಡ್ಬೋದು. ಈಗ ನೀವು ನಾಲ್ಕು ಜನ ಇಲ್ಲಿ ಕೇಳ್ತೀರಾ, ನಾಲ್ಕು ಜನ ಅಲ್ಲಿ ಕೇಳ್ತೀರಾ, ಅಲ್ಲಿಂದ ಕ್ಯಾಮರಾಮನ್ ಬೇರೆ ನಿಮ್ಗೆ ಹೇಳ್ಕೊಡ್ತಾರೆ, ಇದನ್ನು ಕೇಳಿ ಇದು ಏನಿದು?
ಸರ್ ಈಗ ಪ್ರಗತಿ ಸರ್ ಪ್ರಗತಿ ಪರಿಶೀಲನೆ ಸಭೆ ಮಾಡಿ ಸರ್. ಈಗ ಮೇಜರ್ ಸುದ್ದಿ ಸರ್, ಜಿಲ್ಲೆಯ ದೊಡ್ಡ ಸುದ್ದಿ ಇದು ಬಿಟ್ಟು ಸಣ್ಣ ಪುಟ್ಟ ಪ್ರಗತಿ ಪರಿಶೀಲನೆ ಎರಡೂವರೆ ವರ್ಷ ಆಯ್ತು ಬಂದು ನೀವು ಜಿಲ್ಲೆಗೆ.
ನೋಡಿ ಕೇಳಿ ಕೇಳಿ, F I R F I R ಆಗಿದೆ.
ಮತ್ತೆ ಇವೆಲ್ಲ ಸಮಸ್ಯೆ ಸರ್. ರೈತರು ಜೈಲಿಗೆ ಹೋಗ್ಯಾರ ಸರ್, ರೈತರು ಜೈಲಿಗೆ ಹೋಗ್ಯಾರ, ರೈತರು ಜೈಲಿಗೆ ಹಾಕ್ಯಾರ ಪೊಲೀಸರೆಲ್ಲ. ಕ್ವಶನ್ ಕೇಳಿದವ್ರಿಗೆ ಯಾರು ಜೈಲಿಗೆ ಹೋಗ್ಯಾರ ಸರ್?
ಏನು ನಾಟಕ
ಸರ್ ಈಗ
ನಿಮಗೆ ನಿಮಗೀಗ ಬ್ರೇಕಿಂಗ್ ನ್ಯೂಸ್ ಬೇಕಷ್ಟೇ.
ಬ್ರೇಕಿಂಗ್ ನ್ಯೂಸ್ ಅಲ್ಲ ಸರ್, ನಾವು ಬ್ರೇಕಿಂಗ್ ನ್ಯೂಸ್ ತಗೊಂಡು ಏನ್ ಮಾಡೋದು ಸರ್?
ಮಾಡಿ
ರೈತರ ಸಮಸ್ಯೆ ಐತೆ ಅಂತ ಹೇಳಿ ಸರ್, ಬ್ರೇಕಿಂಗ್ ನ್ಯೂಸ್ ದಿನ ಮಾಡ್ತೀವಿ ಸರ್.
ರೈತರ ಸಮಸ್ಯೆ ನೀವು ರೈತರ ಸಮಸ್ಯೆ ಹೇಳ್ತಾ ಇಲ್ಲ, ನೀವು ರೈತರ ಸಮಸ್ಯೆ ಹೇಳಿದ್ರೆ ನಾವು ಪರಿಹಾರ ಕಂಡು ಏನ್ ಹೇಳಿಲ್ಲ ನಾವು.
ಸರ್ ರೈತರು ಜೈಲಿಗೆ ಹಾಕ್ಯಾರ ಸರ್, ರೈತರು ಸರ್ ರೈತರ ಸಮಸ್ಯೆ ಅಂತ ಹೇಳ್ತೀವಿ ಸರ್ ನಾವು.
ನೀವು ನಿಮ್ಮ ಎಂ ಪಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಎಂ ಪಿ ಅವ್ರು ಹೇಳ್ತಾ ಇದ್ದಾರೆ, ನೀವು ಕೇಳಲಿಕ್ಕೆ ತಯಾರಾಗಿಲ್ಲ.
ಸರ್ ರೈತ
ನೀವು ನಿಮ್ಮ ಸಮಸ್ಯೆ ಹೇಳ್ತಾ ಇದ್ದಾರೆ.
ನಮ್ಮ ಸಮಸ್ಯೆ ಅಂದ್ರೆ ಯಾರು ಸರ್? ಹೊಲ ಇದೆ ಸರ್, ನಮ್ಮ ಒಂದೂರು ಎಕರೆ.
ಮತ್ತಿನ್ನೇನು ನೋಡ್ರಿ ನೋಡ್ರಿ, ನೀವು ದರ್ಜನೆ ಮಾಡಿದ್ರೆ ಪೊಲೀಸ್ ಅವರಿಗೆ ಎಫ್ I R ಆದ್ರೆ ಆಕ್ಷನ್ ತಗೊಳ್ತಾರೆ.
ಅವರೇ ಅವರೇ ಸರ್, ಅವರೇ ಸಪೋರ್ಟ್ ಮಾಡಕತ್ತಾರೆ ಸರ್.
ನೋಡಿ, ದೌರ್ಜನ್ಯ ಆದ್ರೆ ಅದಕ್ಕೆ ಕಾನೂನು ಇದೆ.
ಪೊಲೀಸರ ಸಪೋರ್ಟ್ ಮಾಡಕತ್ತಾರೆ ಸರ್. ಪೊಲೀಸರ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್ ಅವ್ರಿಗೆ.
ಅಲ್ಲಿ ದೌರ್ಜನ್ಯ ಆದ್ರೆ ನಾನು ಇಂಧನ ಸಚಿವರು ಒಂದು ಮಾಡ್ಬೇಕಾಗ್ತದ.
ಅಲ್ಲ ಸರ್, ಸರ್ ಅಂದ್ರೆ ಪೊಲೀಸರೇ ವಿಂಡ್ ಮಿಲ್ ಅವ್ರಿಗೆ ಸಪೋರ್ಟ್ ಮಾಡಿ ರೈತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ.
ನೋಡಿ, ಪೊಲೀಸರು ಸಪೋರ್ಟ್ ಮಾಡಿದ್ರೆ ಎಂ ಪಿ ಇರ್ತಾರೆ, ಎಂ ಎಲ್ ಎ ಇರ್ತಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ತಾರೆ.
ಮಾಡಿಲ್ಲ ಅಂತಾನೆ ನಿಮ್ಗೆ ಕೇಳ್ತಾ ಇದ್ರು.
ನೋಡಿ, ನನಗೆ ನೀವು ಕರೆಕ್ಟ್ ಆಗಿ ಕ್ವಶನ್ಸ್ ಕೇಳಿದ್ರ, ಏನಂತ ಕೇಳಿದ್ರ, ಎಷ್ಟು ವಿಂಡ್ ಮಿಲ್ ಆಗಿದೆ, ಎಷ್ಟು ಇದು ಮಾಡಿದೆ, ಎಷ್ಟು ಎಷ್ಟು ಎಕರೆ ಆಗಿದೆ ಅಂತ ನೀವು ಹೇಳುದು ಕರೆಕ್ಟ್ ಆಗಿ ಹೇಳಿದ್ರ. ಈಗ ದೌರ್ಜನ್ಯ ಮಾಡಿದಾರೆ, ಪೊಲೀಸು ಇದು ಕೊಟ್ಟಿದ್ದಾರೆ ಅಂದ್ರೆ ಪೊಲೀಸರು ಆಕ್ಷನ್ ತಗೊಳ್ತಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ತಾರೆ, ಎಂ ಪಿ ಎಂ ಎಲ್ ಎಗಳು ಇರ್ತಾರೆ, ಹೋಮ್ ಮಿನಿಸ್ಟರ್ ಇರ್ತಾರೆ.
ಸರ್ ಸರ್ ಅದು ಅದು ಹಂಗಲ್ಲ ಪ್ರಶ್ನೆ ಸರ್. ರೈತರ ಅನುಮತಿ ಇಲ್ದೇನೆ ಕಂಪನಿಯವರು ದೌರ್ಜನ್ಯ ಮಾಡಿ ಇದು ಮಾಡ್ತಾರೆ, ಅವ್ರ ಪರವಾಗಿ ಪೊಲೀಸರು ಬರ್ತಾರಂತ ನಾವು ಕೇಳಿರೋದು, ನಾವ್ ಹೇಳಿರೋದು
ಕೈ ಮಾಡ್ಬೇಡಿ ಸರ್, ಕೈ ಮಾಡ್ಬೇಡಿ.
ಸುಳ್ಳಲ್ರಿ ಸರ್,
ಸುಳ್ಳಲ್ಲ ಸರ್ ಇದು. ನಾವ್ ಹೇಳಿರೋದು ಪ್ರಶ್ನೆ ಪ್ರಶ್ನೆ ನಮ್ದು ಅದು ಸರ್.
ನೋಡಿ
ಸರ್ ಪ್ರಶ್ನೆ ಅದು.
ನೋಡಿ ನೋಡಿ, ಈಗ ರೈತರಿಗೆ ರೈತ
ಯಾಕೆ ವಿಂಡ್ ಪವರ್ ಪರ ಇದು ಮಿಲ್ ಪರವಾಗಿ ಯಾಕೆ ನೀವು ಮಾತಾಡ್ತಾ ಇಲ್ಲ?
ಸರ್, ವಿಂಡ್ ಜೊತೆಗೆ ಸಾಕು ಸರ್.
ನೋಡಿ
ಅಲ್ಲ ರಾಜಣ್ಣ, ಅಲ್ಲ ರಾಜಣ್ಣ, ಯಾಕೆ ವಿಂಡ್ ಪವರ್ ಪರವಾಗಿ ಮಾತಾಡ್ತೀರ ಅಂತ ಅರ್ಥ ಆಗಿಲ್ಲ.
ನೋಡಿ, ರೈತ ರೈತ ರೈತರದ್ದು ಪರ್ಮಿಷನ್ ಇಲ್ಲದೆ ಯಾರಾದರೂ ಮಾಡಿದರೆ ರೈತರು ಕಂಪ್ಲೇಂಟ್ ಕೊಡ್ತಾರೆ.
ರೈತರ ಪರವಾಗಿಲ್ಲ, ವಿಂಡ್ ಪವರ್ ಪರವಾಗಿ ಮಾತಾಡ್ತೀರಿ ಯಾಕಂತ?
ಆ ಕಂಪ್ಲೇಂಟ್ ಮೇಲೆ ಆಕ್ಷನ್ ತಗೊಳ್ತಾರೆ. ಆ ಕಂಪ್ಲೇಂಟ್ ಮೇಲೆ ಪೊಲೀಸರು ಆಕ್ಷನ್ ಇದ್ರೆ ಕೋರ್ಟ್ ಇದೆ, ಗೊತ್ತಾಯ್ತಲ್ಲ?
ಅಲ್ಲ, ಪೊಲೀಸರು ಹಾಕಿದ್ ಬೇಕಾದ್ರೆ ವಿಡಿಯೋ ತೋರಿಸ್ತೀವಿ, ಅವ್ರು ದೌರ್ಜನ್ಯ ಮಾಡ್ತಾ ಇರೋದು, ಅವ್ರು
ಅವ್ರು ದೌರ್ಜನ್ಯ ಮಾಡೋದು ವಿಡಿಯೋ
ಕೋರ್ಟಿಗೆ ಅವ್ರು ಯಾರು ಮಾಡ್ಬೇಕಾಗ್ತದೆ.
ಮಾಡ್ತಾ ಇರೋದು ದೌರ್ಜನ್ಯ ವಿಡಿಯೋ ತೋರಿಸ್ತೀವಿ.
ಸರ್ ನಿಮ್ಗೆ ವಿಡಿಯೋಗಳು ಹಾಕ್ತೀವಿ ಸರ.
ಸರ್, ಕೈ ಮಾಡ್ಬೇಡಿ ಸರ್, ಕೈ ಮಾಡ್ಬೇಡಿ.
ಅಲ್ಲ, ವಿಡಿಯೋ ತೋರಿಸ್ತೀವಿ, ಆಮೇಲೆ ರೆಕಾರ್ಡ್ ಇದಾವೆ.
ಸರ ನಿಮ್ಗೆ ನಿಮ್ ನಂಬರ್ ವಿಡಿಯೋ ಕಳಿಸ್ತೀವಿ, ನಮ್ಗೆ ಗೊತ್ತಾಗತ್ತೆ
ಯಾಕಂದ್ರೆ ನೀವು ಮಾತಾಡ್ತೀರ ಅಂತ
ಆ?
ಏ ಇನ್ನೇನ್ ಮಾತಾಡ್ತಾರೆ ಈ ನಮ್ಮ ಜೀಪ್
ಎಷ್ಟೆಷ್ಟು ಲಾಬಿಂಗ್ ನಡ್ದೈತಿ ಅಂತ ಹೇಳಿ, ರೈತರ ಮ್ಯಾಗ ಎಷ್ಟು ದೌರ್ಜನ್ಯ ನಡೆದ ಅನ್ನೋದು ನಿಮ್ಗೆ ವಿಡಿಯೋಗಳು ಅದಾವು, ನಿಮ್ಗೆ ಕಳಿಸ್ತೀವಿ ಅದು.
ರೈತರ ಪರವಲ್ಲ, ವಿಂಡ್ ಪವರ್ ಪರವಾಗಿದ್ದೀರ ಅಂತ ಅರ್ಥ ಆಗಿದೆ. ಸಾಧ್ಯನೇ ಇಲ್ಲ.
ನೋಡಿ, ನೀವು ಯಾವುದೇ ನನಗೆ ಎವಿಡೆನ್ಸ್ ಹೇಳಿ ಕರೆಕ್ಟ್ ಆಗಿ
ಅಲ್ರಿ, ನಿಧಾನ.
ಅಲ್ಲ ನೀವು ಏನು ಇಲ್ಲ ಇಲ್ಲ ಅಂದ್ರೆ ನಮ್ಗೆ ಸರ್.
ಇಲ್ಲ ಇಲ್ಲ, ಅದು ಇದೆ ಅದರಲ್ಲಿ.
ಅಲ್ಲ ಸರ್, ಇಲ್ಲ ಇಲ್ಲ ಅಂದ್ರೆ ಅವ್ರು ವಿಡಿಯೋ ಅದಾವ.
ಈ ಮೊನ್ನೆ ದೇವರು
ನೋಡ್ರಿ
ದೌರ್ಜನ್ಯ ಮಾಡೋದು
ಠಾಣೆ ಪೊಲೀಸರೇ ಅವ್ರ ಪರವಾಗಿ
ನೋಡಿ
ಪೊಲೀಸರು ರೈತರ ಮೇಲೆ ದೌರ್ಜನ್ಯ ಮಾಡೋದು ವಿಡಿಯೋ ಅದಾವ, ನೀವ್ ಇಲ್ಲ ಅಂತೀರಿ.
ದೌರ್ಜನ್ಯ
ನೋಡಿ, ದೌರ್ಜನ್ಯ ಮಾಡಿದ್ರೆ ಪೊಲೀಸರು ನಾನು ಕೊಡಿ, ಅವ್ರ ವಿಡಿಯೋ ಕಳ್ಸಿದ್ರೆ ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಕೊಡ್ತೀನಿ ನಾನು.
ಮಾತಾಡಿದ್ರಿ ಸರ್ ನೀವು? ಅಲ್ಲ, ಮಾತಾಡಿದ್ರಲ್ಲ ನೀವು.
ಸರಿ
ಆಯ್ತಾ?
ಅಲ್ಲ ನೀವು ಅಲ್ಲ ಓಪನ್ ಆಗಿ ಹೇಳ್ಬಿಟ್ರಿ ನೀವು.
ಈ ನಿಮ್ಮಲ್ಲಿ ಬೆಳಗ್ಗೆ ಬೆಳಗ್ಗೆಯಿಂದ ಇದೇ ಹೇಳಿದ್ರು, ಆ ಇದು ಮಧ್ಯಾಹ್ನನೂ ಇದೇ ಹೇಳ್ತಾರೆ.
ಸರ್, ಅಲ್ಲ ಅಲ್ಲ ಸರ್,
ಕೇಳಿ ಕೇಳಿ ನೀವು ಕೇಳಿ ನೀವು ನೋಡಿ,
ಅತಿ ಹೆಚ್ಚು ವಿಂಡ್ ಆಗ್ತಾ ಇದೆ, ವಿಂಡ್ ಪವರ್ ಬರ್ತಾ ಇದೆ. ಇಷ್ಟೇ ಸರ್ ನಾವು ಮಾಹಿತಿ ಕೇಳಿದ್ದು. ಎಷ್ಟಿದೆ ಅಂತ ಕೇಳಿದ್ದು. ತಡಿ ಒಂದ್ ನಿಮಿಷ, ತಡಿ ಒಂದ್ ನಿಮಿಷ ಸರ್. ನಾವು ಕೇಳಿದ್ದೇನು ಸರ್?
ಮಾತಾಡ್ತಾರೆ ನಿಮಗೆ ಅಲ್ಲ, ಅದನ್ನ ಮುಗಿಸೋದಿಲ್ಲ ನಾನು.
ಏ ತಡಿ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ತಡ್ರಿ ಸರ್. ನಾವು ಕೇಳಿದ್ದಷ್ಟು ಹೇಳಿ, ಇಷ್ಟೇ ಅಲ್ಲ ಕೇಳಿದ್ದು.
ಕೇಳಿ, ನಾನೇನು ಉತ್ತರ ಕೊಟ್ಟೆ ಕೇಳಿ, ನಾನೇ ಉತ್ತರ ಕೊಟ್ಟೆ.
ನಮ್ಮಲ್ಲಿ ವಿಂಡ್ ಎಷ್ಟು ಪರ್ಮಿಷನ್ ಕೊಟ್ಟಿದ್ರು ಅಂತ ಕೇಳಿದ್ರಿ. ಸೋಲಾರ್ ಎಷ್ಟಿದೆ, ವಾಟರ್ ಎಷ್ಟಿದೆ, ಏನ್ ಕೊಟ್ರಿ ಸರ್ ನೀವು?
ಏನು ಕೊಟ್ಟೆ ಏನ್ ಕೊಟ್ಟೆ?
ನಾವು ಇಲ್ಲ, ಆಮೇಲೆ ಮಾಹಿತಿ ಕೊಡ್ತೀನಿ. ಮತ್ತೆ ಹೆಂಗ್ ಸರ್ ಇದು?
ಹೌದು, ಮಾಹಿತಿ ಇಲ್ಲ, ನಾನು ಕೊಡ್ಲಿಕ್ಕೆ ಆಗ್ತದ?
ಮತ್ತೆ ನಾವು ಯಾರಿಗೆ ಕೇಳ್ಬೇಕು ಹೇಳಿ? ಯಾರಿಗೆ ಡಿ ಸಿ ಅವ್ರಿಗೆ ಕೇಳ್ಬೇಕಾ?
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ.
ಯಾರಿಗೆ ಕೇಳ್ಬೇಕು ಸರ್? ನಾವು ಮಾಹಿತಿ ಕೇಳಿದ ಇಷ್ಟೇ, ವಿಂಡ್ ಎಷ್ಟು ಕೊಟ್ಟಿದ್ದೀರಿ ಕೊಟ್ರೆ ಮುಗಿದೋಯ್ತಲ್ಲ ಸರ್.
ಅಲ್ಲ, ನೀನ್ ಕೇಳ್ತೀಯ ನನ್ನ? ನೀನು ನೀನು ಕೇಳ್ತೀಯ, ನನ್ನ ರಿಪ್ಲೈ ಕೇಳ್ತೀಯಾ?
ಎಷ್ಟು?
ನೀನು ನೀನೇ ಮಾತಾಡ್ಕೊಂಡ್ರಲ್ಲ, ಬಿಡಿ ಬಿಡಿ.
ಅಲ್ಲ, ಹೇಳಕ್ ಬಿಡ್ರಿ ಅಂತ ಹೇಳಕ್
ನಾನು ಎಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಪ್ಪ.
ಮತ್ತೆ ಸರ್ ಇಷ್ಟೇ ಎಲ್ಲ ಕೇಳಿದ್ ನಂಬರು.
ಹೇಳಕ್ ಬಿಡ್ರಿ.
ನೀನು ಕೇಳಿದ ಪ್ರಶ್ನೆಗೆ ಉತ್ತರ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ ಸರ್.
ಯಾಕಂತ ಹೇಳ್ಬಿಟ್ರೆ ನಾನು ಉತ್ತರ ಕೊಡುವಾಗ ಕರೆಕ್ಟಾದ ಉತ್ತರ ಕೊಡಬೇಕು, ಅಂದಾಜಿಂದ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನೇನು ಹೇಳಿದ್ದೀನಿ, ನಮ್ಮ ಕ್ರೆಡಿಲ್ ಯಾರು ಈ ಆಫೀಸಲ್ಲಿ ಇಲ್ಲ ಅಲ್ಲಿ.
ಸರ್ ಬರ್ಬೇಕಲ್ಲ ಸರ್, ತಾವು ಕರೆಸ್ಬೇಕಲ್ಲ ಸರ್, ಕರೆಸ್ಬೇಕಲ್ಲ ಸರ್ ಅವ್ರು.
ಈಗ ಇಲ್ಲ, ಇಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕಾಗಿಲ್ಲ.
ಮತ್ತೆ ಮಿನಿಮಮ್ ಮತ್ತೆ ಮಿನಿಮಮ್ ಮಾಹಿತಿ ಅಲ್ಲ ಸರ್ ಅದು.
ಈಗ ರೈತರ ಸಂಘ
Let them complete, please.
ಬಿಡಿ ಬಿಡಿ, ಇದನ್ನ ಹೇಳ್ತೀನಿ.
ಮತ್ತೆ
ಅದಕ್ಕೆ ನಾನು ಈಗ ಕೆಲವು ಪ್ರಶ್ನೆ ನಿಮ್ಮನ್ನು ಕೇಳಿದ್ರೆ ಎಲ್ಲ ನಿಮ್ಗೆ ಗೊತ್ತಿರ್ತದಾ?
ಸರ್ ಎಲ್ಲ ಗೊತ್ತಿದೆ, ಅದು ಮಿನಿಮಮ್ ಸರ್. ಅದು ನಮ್ಮಲ್ಲಿ ಎಷ್ಟು ಪವರ್ ಜನರೇಟ್ ಪವರ್ ಜನರೇಟ್ ಆಗ್ತದೆ ಮಿನಿಮಮ್ ಅಲ್ಲ ಸರ್
ಮಿನಿಮಮ್ ಅಲ್ಲ, ಮಿನಿಮಮ್ ಅಲ್ಲ ಅದು.
ಈಗ ಮೂವತ್ತೈದು ಸಾವಿರ ಮೆಗಾವಾಟ್ ಅದು ಎಲ್ಲ ಫಿಗರ್ಸ್ ಇದೆ.
ಅದು.
ನೀವು ಡಿಸ್ಟ್ರಿಕ್ಟ್ ಸ್ಪೆಸಿಫಿಕ್ ಏನು ಕೇಳ್ತಾ ಇದ್ದೀರಾ, ಅದು ಕ್ರೆಡಲ್ ಅವರು ಕೊಡ್ತಾರೆ ನಿಮಗೆ.
ಸರ್ ಈಗ ಅವರು ನಮ್ಮ ಜೊತೆಗೆ ಸಂಬಂಧ ಇರ್ಬೇಕಲ್ಲ ಸರ್.
ಮೂವತ್ತೈದು ಸಾವಿರ ಮೆಗಾವಾಟ್ ನಮ್ಮ ಇನ್ಸ್ಟಾಲ್ ಕೆಪಾಸಿಟಿ ಇದೆ.
ಫಾರ್ ಎಕ್ಸಾಂಪಲ್ sir, ಈಗ ಒಬ್ಬ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬಂದಾಗ ಹೈವೇ ಎಷ್ಟಿದೆ, ಸ್ಟೇಟ್ ಹೈವೇ ಎಷ್ಟಿದೆ, ರೂರಲ್ ರೋಡ್ ಇದೆ,
ಹನ್ನೊಂದು ಸಾವಿರ ಮೆಗಾವಾಟ್ ಕೆ ಡಿ ಎಫ್.
ನೋಡಿ, ಕೇಳಿ ಕೇಳಿ, ಇದು ಡೈಲಿ ನಾವು ನಮಗೆ ಬರ್ತಾ ಇರ್ತದೆ.
ಮಿನಿಮಮ್ ಮಾಹಿತಿ ಅಲ್ಲ ಸರ್ ಅದು.
ಇವಾಗ ಯಾವುದೋ ಒಂದು ಕಟ್ ಆಫ್ ಡೇಟ್ ಕೇಳ್ಬಿಟ್ರೆ ಲಾಸ್ಟ್ ಮಂತ್ ಎಷ್ಟಿದೆ ಅಂತ ಹೇಳ್ಬಿಟ್ರೆ ನಾವು ಕೊಡ್ಬೋದು. ಈ ಇದನ್ನೆಲ್ಲ ಕಂಟಿನ್ಯೂ ನಡೀತಾ ಇರ್ತದೆ, ಪ್ರೋಸೆಸ್ ಒಂದ್ಸತಿ ಮಾಡೋ ಆಗೋದಿಲ್ಲ, ಇದು ಇದು ಕಂಟಿನ್ಯೂ ನಡೀತಾ ಇರ್ತದೆ. ನಿಮಗೆ ಬೇಕಾಗಿದ್ದೆಲ್ಲ ಕೊಡ್ತೀನಿ ಅಂತ ಹೇಳ್ತೀವಿ. ಒಂದು ಒಂದೆರಡು ದಿವಸ ತಡ ಆಗ್ಬಿಟ್ರೆ ನೀವು ಆಕಾಶ ಬೀಳುದಿಲ್ಲ ತಾನೆ?
ಮಿನಿಮಮ್ ಮಾಹಿತಿ ಅಲ್ಲ ಸರ್ ಅದು.
ಕೇಳಿ ಕೇಳಿ, ನೀವು ನನ್ನ ನನ್ನ ಟೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಮಾಹಿತಿ ಅಲ್ಲ ಸರ್. ಸರ್ ಟಚ್ ಮಾಡ್ತಾ ಇಲ್ಲ ಸರ್ ನಾವು.
ಎರಡು ದಿವಸ ನೋಡಿ,
ನಾವು ನಿಮ್ಮಿಂದ ಈ ಉತ್ತರ ನಿರೀಕ್ಷೆ ಮಾಡಿದ್ದಿಲ್ಲ ಅಂತ ಹೇಳ್ತಾ ಇಲ್ಲ ಸರ್.
ನೀವು ಬಂದಿದ್ದೀರಿ ಅನ್ನೋದು
ಅಲ್ಲಲ್ಲ, ಎರಡು ದಿವಸ
ನಾವು ನಿಮ್ಮಿಂದ ಆಮೇಲೆ ಕೊಡ್ತೀನಿ ಉತ್ತರ ನಾವು ನಿರೀಕ್ಷೆ ಮಾಡಿದ್ದಿಲ್ಲ ಸರ್.
ಇಲ್ಲ.
ನೀವು ಕೊಡ್ತೀರಿ ಅಂತ ನಾವು ಅನ್ಕೊಂಡಿದ್ವಿ ಸರ್ ನಾವು.
ಯಾವಾಗಲೂ ನೋಡಿ, ನಾನೇನು ಪಂಡಿತ ಅಲ್ಲ, ಕೇಳಿ, ನೀವೆಲ್ಲ ಪಂಡಿತರು ಇದ್ದಾರೆ ಒಪ್ಕೊಳ್ತೀನಿ,
ಅಲ್ಲ ಸರ್, ಮಿನಿಮಮ್ ಅಲ್ಲ ಸರ್ ನೀವು ಮಾಹಿತಿ ತಗೊಳ್ಳಿಕ್ಕೆ. ಸರ್ ನಾವ್ ಯಾರು ಪಂಡಿತರಲ್ಲ
ಏ ಯಾರು
ಗೊತ್ತಾಯ್ತಲ್ಲ ನಿಮಗೆಲ್ಲ ಎಲ್ಲ
ಸರ್, ನಾವ್ ಯಾರು ಪಂಡಿತರಲ್ಲ ಸರ್, ನಾವ್ ಯಾರು ಪಂಡಿತರಲ್ಲ ಸರ್.
ನಿಮ್ ಕೈಗೆ ಅಧಿಕಾರ ಇದ್ದ ಅಧಿಕಾರಿಗಳು ಇರ್ತಾರೆ
ನೀವು ಸರ್ ಈ ಗ್ಯಾಪ್ ಅಲ್ಲಿ ನೀವು ಮಾಹಿತಿ ತಗೊಂಡು ಕೊಡ್ಬೋದು ಸರ್.
ನೋಡಿ.
ಈ ಗ್ಯಾಪ್ ಅಲ್ಲಿ ನೀವು ಮಾಹಿತಿ ತಗೊಂಡು ಕೊಡ್ಬೋದಾಗಿತ್ತು ಸರ್.
ಇಲ್ಲ ಇಲ್ಲ, ಆಗೋದಿಲ್ಲ.
ಸರ್ ಈ ಗ್ಯಾಪ್ ಅಲ್ಲಿ ಕೂಡ ನೀವು ತಗೊಂಡು ಕೊಡ್ಬೋದಾಗಿತ್ತು, ಈ ಗ್ಯಾಪ್ ಅಲ್ಲಿ ಕೊಡ್ಬೋದಾಗಿತ್ತು
ನಾನು ತರಿಸಿ ನೋಡ್ರಿ, ತರಿಸಿ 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 ಕೊಡ್ತೀನಿ ಅಂತ ಹೇಳಿದೀನಿ.
ಸರ್. ಮುಗಿಸ್ರೆ ಸಾಕು.
ಅದು ತರಿಸಿ ನೀವು ಕೊಡ್ತಾರೆ. ನೀವು ನೀವು ಹೇಳ್ದಂಗೆಲ್ಲ ನನ್ನ
ಸರ್. ಈ ಗ್ಯಾಪ್ ಅಲ್ಲೇ ಕೊಡ್ಬೋದಾಗಿತ್ತು ಈಗ ಒಂದು ಇಪ್ಪತ್ತು ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ ಇದೆಲ್ಲ ಡಿಸ್ಕಷನ್ ಸ್ಟಾರ್ಟ್ ಆಯ್ತು.
ಸಭೆ ಸರ್, ಇದು ಜಿಲ್ಲೆ ಸಮಸ್ಯೆ ಬಗ್ಗೆ ಹೇಳ್ಬೋದಾಯ್ತು
ಹಾ
ಇಪ್ಪತ್ತು ಇಪ್ಪತ್ತು ನಿಮಿಷದಲ್ಲೇ ನಮ್ಮಲ್ಲಿ ಎಷ್ಟು ಪರ್ಮಿಷನ್ ಕೊಟ್ಟಿದ್ರು ಅಂತ ಕೊಡ್ಬೋದಾಗಿತ್ತು. ನೋಡಿ ಸರ್, ಮಾಹಿತಿ ಬಂತು ಅಷ್ಟೇ ಅಲ್ಲ ಸರ್, ಸಿಂಪಲ್
ಒಬ್ರು ಅಲ್ಲ ಸರ್, ನೀವು ಜಸ್ಟ್ ಎರಡು
ನೋಡಿ,
ಆಗಿ
ನಿಮಿಷದಲ್ಲಿ
ನಾನೇನು ಹೇಳಿದ್ದೀನಿ, ಆ ಮಾಹಿತಿನ ನಾನು ಒಪ್ಪಬೇಕಾದ್ರೆ ಆಫೀಷಿಯಲ್ ಆಗಿ ಕರೆಕ್ಟಾಗಿ ಬರ್ಬೇಕು.
ಹೋಗ್ಬೋದು ಸರ್ ಮಾಹಿತಿ.
ಆ ಥರ ಮಾಹಿತಿ ನಾನು ಕೊಡ್ಲಿಕ್ಕೆ ಯಾವಾಗಲೂ ಇರ್ತದೆ ನಮ್ಮ ಹತ್ರ, ಗೊತ್ತಾಯ್ತಲ್ಲ?
ತಮಗೇನದು ತಮಗೇನದು ಗುಡ್ಡ ಅಲ್ಲ ಸರ್ ಅದು.
ಸರ್, ಇದು ಜಿಲ್ಲೆ ಸರ್, ಸಣ್ಣ ಸಮಸ್ಯೆ ಅದು ರಾಜ್ಯ ಸರ್ ಅಲ್ಲ, ಅದು ಜಿಲ್ಲೆ ಸರ್.
ನೋಡಿ, ಈ ಮಾಹಿತಿ ನಿಮಗೆ ಬೇಕಾದ್ರೆ ಕೊಡ್ತೀನಿ. ಇಲ್ಲಿ ಸೋಲಾರು ಏಳ್ನೂರ ನಲವತ್ತು ಮೆಗಾವಾಟು, ವಿಂಡು ಏಳ್ನೂರ ಎಪ್ಪತ್ತು ಮೆಗಾವಾಟು. ನೀವು ಕೇಳಿದೇನು ಎಷ್ಟು ಎಕರೆ? ನಾಳೆ ನೀವೇನು ಹೇಳ್ತೀರಾ, ಆ ವಿಂಡ್ ಮಿಲ್ದು ಎಷ್ಟು ಎಷ್ಟು ಕೆಪಾಸಿಟಿ ಅಂತ ಕೇಳ್ತೀರಾ?
ಸರ್, ಅದನ್ನ ತೊಗೊಳಲ್ಲ ಸರ್.
ಅಲ್ಲಿಂದ ಅಲ್ಲಿಂದ ಏನ್ ಕೇಳ್ತೀರಾ? ಆ
ಏ ಕೇಳಲ್ಲ,
ಸರ್, ನೀವು
ವಿಂಡ್ ಮಿಲ್ ಒಂದು ಗಂಟೆಗೆ ಎಷ್ಟು ಟರ್ನ್ ಆಗ್ತದೆ?
ಅದನ್ನ ಕೇಳಕ್ಕಾಗಲ್ಲ ಸರ್.
ನೀವು ಅಷ್ಟೇ, ನೀವು
ನೋಡ್ರಿ
ಬಟ್ ಸಮಸ್ಯೆನ ನಿಮ್ ಗಮನಕ್ಕೆ ಇದೆ, ಸ್ವಲ್ಪ ಅದನ್ನ ಅರ್ಥೈಸ್ಕೊಳ್ಳಿ ಸರ್. ಫೀಡ್ಬ್ಯಾಕ್ ನೋಡ್ರಿ, ನಾವು ಹೇಳಿದ್ದಂತ ಸತ್ಯ ಐತಲ್ಲ, ಫೀಡ್ಬ್ಯಾಕ್ ಏನ್ರಿ,
ನೋಡಿ, ನಿಮ್ಮ ಕೇಳ್ರಿ, ಒಂದ್ ನಿಮಿಷ ಹೇಳ್ತೀನಿ. ಏ ಕೇಳ್ರಿ ಇಲ್ಲಿ, ಏ ಇದನ್ನೆಲ್ಲ ಯಾಕೆ ನೀವು ಇದು ಮಾಡ್ತೀರಾ? ಏ
ಫೀಡ್ಬ್ಯಾಕ್ ತೋರಿ.
ಯಾರ ಸಿಂಗಲ್ ಪರ್ಸನ್ ಪರ್ಮಿಷನ್ ಇಲ್ದಂಗ ವಿಂಡ್ ಮಿಲ್ಲರ್ ಸೋಲಾರ್ ಹಾಕ್ಯಾರಂದ್ರ ನಾವು ರಾಯರೆಡ್ಡಿ ಸಾಹೇಬ್ರು ಇರ್ತೀವಿ. ಜಿಲ್ಲಾ ಸಮಸ್ಯೆ ಹಾಕ್ಯಾರಂದ್ರ ಹೇಳ್ರಿ, ಡಿ ಸಿ ಅವ್ರಿಗೆ ಎಸ್ ಪಿ ಅವ್ರಿಗೆ ನಾವು ರಾಯರೆಡ್ಡಿ ಸಾಹೇಬ್ರು ಮಾತಾಡ್ತೀವಿ. ಕೇಳಪ್ಪ, ಲೀಗಲ್ ಆಗಿ ಏ ಒಂದ್ ಒಂದ್ ನಿಮಿಷ ನಾಗರಾಜ್, ನಾನು ಒಂದ್ ನಿಮಿಷ ಹೇಳ್ತೀನಿ.
ಅಲ್ಲ, ನೀವೆಲ್ಲ ಸೇರ್ಬಿಟ್ಟು ಏನು ಯಾರ ಪರವಾಗಿ ಮಾತಾಡ್ತೀರಾ?
ಈಗ ಲೀಗಲ್ ಆಗಿ ಲೀಗ ಕೇಳ,
ರೈತರ ಪರವಾಗಿ ಮಾತಾಡ್ತೀರಾ? ಯಾರ ಪ ಆಯ್ತು ಅಲ್ರಿ, ರೈತರ ಪರವಾಗಿ ಮಾತಾಡೋದು ನನಗೆ ಅರ್ಥ ಆಗ್ತದೆ, ನೀವು ನಿಮ್ಮ ಕಾಳಜಿ ಅರ್ಥ ಆಗ್ತದೆ. ಸ್ವಲ್ಪ ನಾವು ಉತ್ತರ ಕೊಡುವಾಗ ಅಲ್ಲಿಂದ ನಾಲ್ಕು ಜನ ಕೇಳ್ತೀರಾ, ಇಲ್ಲಿಂದ ನಾಲ್ಕು ಜನ ಕೇಳ್ತೀರಾ, ಏನಿದು?
ಈಗ
ಹಂಗ ನಿಮ್ಗೆ ಉತ್ತರ ಬೇಡವಾ?
ಈಗ ಸರ್, ಈಗ ಲೀಗಲ್ ಆಗಿ ಲೀಗಲ್ ಆಗಿ ಸಮಸ್ಯೆ ಆಗಿದ್ರೆ, ಲೀಗಲ್ ಆಗಿ ಏನಾರ ಹೆಚ್ಚು ಕಡಿಮೆ ಇದ್ರೆ ಹೇಳ್ರಿ, ಅದನ್ನ ಸರ್ಕಾರ ಸಾಹೇಬ್ರು ಸಾಹೇಬ್ರು ಅಂತಲ್ಲಿ ತಿದ್ದುಪಡಿ ಮಾಡ್ತಾರ. ಇಲ್ಲಿಗಲ್ ಯಾರು ಒಂದ್ ಹಾಕಿದ್ರೆ ಅದಕ್ಕೆ ರಾಯರೆಡ್ಡಿ ಸಾಹೇಬ್ರು ಅದೀವಿ, ನಾವು ಅದೀವಿ, ಡಿ ಸಿ ಅವ್ರು ಅದಾರ, ಎಸ್ ಪಿ ಅವ್ರು ಅದಾರ. ಇಲ್ಲೇ ನಮ್ಮ ಡಿಸ್ಟ್ರಿಕ್ನೇ ನಾವು ಸಾಲ್ವ್ ಮಾಡ್ತೀವಲ್ಲ, ಅದನ್ನ ಯಾಕೆ ನೀವು ಇದನ್ನ ಮಾಡ್ತೀರಿ? ಇಲ್ಲಿಗಲ್ ಹಾಕಕ್ಕಂತ ಕೇಳ, ಯಾವ ಸರ್ಕಾರನೋ ಏ ಯಾರೋ ಕೂಡ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇರಲಿ ಇಲ್ಲಿಗಲ್ ಹಾಕಕ್ಕಂತ ಪರ್ಮಿಷನ್ ಕೊಡಲ್ಲ. ಅವ್ರು ಇದು ತಗೋಬೇಕಾ?
ಏ
ನೀವು ಯಾವ್ದಕ್ಕ
ಏನ್ರಿ ಇದು? ಅಲ್ಲ,
ಯಾವ್ದಕ್ಕ ಯಾವ್ದಕ್ಕಪ್ಪ ಕೇಳಪ್ಪ, ನಾ ಹೇಳ್ತೀನಿ. ವಿಂಡ್ ಪವರ್ ಬಗ್ಗೆ ನಾವ್ ಯಾವ್ದಕ್ಕೆ ವಿರೋಧ ಮಾಡಿ ನೀವು ಮುಂಜಾನೆ ಕ್ವಶನ್ ಮಾಡಿದ್ರಿ, ನಾವ್ ಅದಕ್ಕೆ ಆನ್ಸರ್ ಮಾಡಿದ್ವಿ ಅಂತ. ಕಮಾಂಡ್ ಏರಿಯಾ ನೋಟಿಫಿಕೇಶನ್ ಆಗಿರ್ಲಿಲ್ಲ. ಕಮಾಂಡ್ ಏರಿಯಾ ನೋಟಿಫಿಕೇಶನ್ ಆಗ್ಲಾರ್ದ ನನ್ ಕೇಳ ನನ್ ಕೇಳಪ್ಪ, ಡಿಟೇಲ್ ಕಮಾಂಡ್ ಏರಿಯಾ ನೋಟಿಫಿಕೇಶನ್ ನಾನೇ ಮಾಡ್ಸೀನಿ.
ಆದ್ಮೇಲೂ ಮಾಡ್ಯಾರ ಸರ್, ಆದ್ಮೇಲೂ ಹಾಕಿದಾರೆ, ಈಗಲೇ ಆದ್ಮೇಲೆ ಹಾಕಿದಾರೆ ಸರ್.
ಆ ಏಳು ಸಾವಿರ ಎಕರೆ ಬಿಟ್ಟು ಮಾಡ್ಸೀನಿ, ನಿಮ್ಗೆ ಡೀಟೇಲ್ ಕೊಡ್ತೀನಿ ಬೇಕಾದ್ರೆ. ನಾವೇ ವಿರೋಧ ಮಾಡಿದ್ವಿ ಯಾವಾಗ command area command area notification ಆಗಿರ್ಲಿಲ್ಲ, ಅವಾಗ ಅವ್ರು ಪರ್ಮಿ ಲ್ಯಾಂಡ್ ತಗೊಂಡಿದ್ರು.
ಇವಾಗ ಏನು ನನಗೆ ಅರ್ಥ ಆಗ್ತಾ ಇಲ್ಲ. ಅಲ್ಲ ನೋಡ್ರಿ, ನೋಡಿ, ದಯವಿಟ್ಟು ನೀವು ಒಂದೊಂದು ವಿಚಾರ ಹೇಳ್ಬಿಟ್ಟು ಏನು ಒಳ್ಳೆ ಅಸೆಂಬ್ಲಿಯಲ್ಲಿ ಸಮೇತ ಈ ಥರ ಮಾತಾಡೋದಿಲ್ಲ ಯಾರು.
ಈಗ ನಿಮಗೆ
ಅಲ್ಲಿ ಕೇಳ್ತೀರಾ, ನಾಲ್ಕು ಜನ ಅಲ್ಲಿ ಕೇಳ್ತೀರಾ, ಅಲ್ಲಿಂದ ಕ್ಯಾಮರಾಮನ್ ಬೇರೆ ನಿಮ್ಗೆ ಹೇಳ್ಕೊಡ್ತಾರೆ, ಇದನ್ನ ಕೇಳಿ ಇದು ಹೇಳ್ಕೊಟ್ಬಿಟ್ಟು ಏನಿದು? ಅದನ್ನ ಮಾಹಿತಿ ತರಿಸ್ಬಿಟ್ಟು ಕೊಡ್ತೀನಿ ನಿಮಗೆ. ಕೇಳಿ ಕೇಳಿ, ನೀವು ಕೇಳಿ, ನೀವು ನೋಡಿ ಎಷ್ಟು ಇದು ಮಾಡಿದೆ, ಎಷ್ಟು ಎಷ್ಟು ಎಕರೆ ಆಗಿದೆ ಅಂತ ನೀವು ಹೇಳಿದ್ರು, ಕರೆಕ್ಟಾಗಿ ಹೇಳಿದ್ರ. ಈಗ ದೌರ್ಜನ್ಯ ಮಾಡಿದಾರ ಪೊಲೀಸ್ ಅಂತ ಹೇಳಿದೀನಿ, ಅದು ತರಿಸಿ ನೀವು ಕೊಡ್ತಾರೆ. ನೀವು ನೀವು ಹೇಳ್ದಂಗೆಲ್ಲ ನನ್ನ ನೋಡಿ, ದೌರ್ಜನ್ಯ ಮಾಡಿದ್ರೆ ಪೊಲೀಸರು ನಾನು ಕೊಡಿ, ಅವ್ರು ವಿಡಿಯೋ ಕಳಿಸಿದ್ರೆ.
ನಾವ ಮಾಡಿ ಸರ್, ನಾವ ಮಾಡಿ ಸರ್.